ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಾವೇರಿ ಆಟಕ್ಕೆ ಕ್ಲೈಮ್ಯಾಕ್ಸ್ ಕೊಟ್ಟ ಲಕ್ಷ್ಮಿ. ಹಾಗಿದ್ರೆ ಇಲ್ಲಿ ಕಾವೇರಿ ಜೈಲು ಹಾಕಿ ಆಗ್ಬಿಟ್ರು. ಪಾಪ ಕಾವೇರಿ ಮಾಡಿದ್ದು ಮಹಾರಾಯ. ತಾನು ಮಾಡಿದ ಕರ್ಮಕಾಂಡ ತನಗೆ ಬ್ಯಾಕ್ ಫೈರ್ ಆಗಿದೆ. ಕರ್ಮ ಫಾಲೋಸ್ ಅಂತ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಆಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅಂದ್ಕೊಂಡಾಗೆ ಆಗಿದ್ರೆ ಲಕ್ಷ್ಮಿ ತಿಥಿ ಆಗಬೇಕಿತ್ತು. ಆದರೆ ತಿಥಿ ಆಗ್ತಿರೋದು ಲಕ್ಷ್ಮಿದಲ್ಲ, ಕಾವೇರಿದು. ಕಾವೇರಿ ತಿಥಿ ಮಾಡೋಕೆ ಬಂದದ್ದು ಯಾರಪ್ಪ? ಕೀರ್ತಿ. ಸುಮ್ಮನೆ ಕೀರ್ತಿ ಬಂದ್ಲ? ಇಲ್ಲ, ಇದು ಕೀರ್ತಿ, ಲಕ್ಷ್ಮಿ ಮತ್ತು ಸುಪ್ರೀತಾ ಮಹಾ ಪ್ಲಾನ್ ಆಗಿದೆ. ಮಹಾ ಸ್ಕೆಚ್ಚನ್ನೇ ಹಾಕಿದ್ದಾರೆ ಕಾವೇರಿನ ಕೆಡ್ಡಾಗೆ ಬೀಳಿಸೋದಕ್ಕೆ. ಕಾವೇರಿಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ಇಂಥ ಒಂದು ಘಟನೆ ನನ್ನ ಬೆನ್ನಿಂದ ನಡೆದಿದೆ ಅಂತ. ಆದರೆ ಪಾಪ ಕಾವೇರಿ ಹುಟ್ಟ ಅಡಗ್ಸೋಕೆ ಮೊದಲು ಎಂಟ್ರಿ ಕೊಟ್ಟದ್ದೇ ಕೀರ್ತಿ. ಕೀರ್ತಿ ಎಂಟ್ರಿ ಕೇವಲ ಕಾವೇರಿಗೆ ಮಾತ್ರ ಅಲ್ಲ, ಇಡೀ ಮನೆನೇ ಸ್ಟನ್ ಆಗೋ ಹಾಗೆ ಮಾಡ್ತು. Because ಸತ್ತಿರೋ ಕೀರ್ತಿ ಬದುಕ್ ಬಂದ್ಲು. ಕೀರ್ತಿ ಮಾತನ್ನ ಕೇಳಿದ್ದೆ ಮನೆಯವ್ರು ಎಲ್ಲರೂ ಕೂಡ ದಂಗಾಗ್ಬೇಕಾಯ್ತು. ಯಾಕಂದ್ರೆ ಇಂಚಿಂಚು ಇಂಚಿಂಚು ಕಾವೇರಿ ಮುಖವಾಡನ ಬಣ್ಣವನ್ನ ಕಳಿಚುಟ್ಟೇ ಬಿಟ್ಲು ಕೀರ್ತಿ. ತನ್ನ ಜೀವನದಲ್ಲಿ ನಡೆದಿದ್ದು, ಬೆಟ್ಟದ ಮೇಲೆ ಏನಾಯಿತು ಎಲ್ಲವನ್ನ ಕೂಡ ಇಂಚಿಂಚಾಗಿ ವಿವರಿಸಿದ್ಲು. ಆದರೆ ಕಾವೇರಿ ಮಾತ್ರ ಅದನ್ನು ಒಪ್ಪೋಕೆ ರೆಡಿ ಇಲ್ಲ. ಕೀರ್ತಿ ಮಗದೊಂದು ಸಾಕ್ಷಿನ ಕರೆಸಿದ್ಲು, ಕೆಂಪ ಸೀನನ. ಕೆಂಪ ಸೀನಾ ಕೂಡ ಬಂದು ಕಾವೇರಿ ವಿರುದ್ಧವಾಗಿ ಸಾಕ್ಷಿ ಹೇಳಿದ್ರು, ನಿಜ ಸತ್ಯವನ್ನೇ ಹೇಳಿದ್ರು. ಆದರೆ ಕೃಷ್ಣಕಾಂತ್ ಆಗಲಿ, ಅಜ್ಜಿ ಆಗಲಿ, ವೈಷ್ಣವ್ ಆಗಲಿ ಇದು ಯಾವುದನ್ನು ಕೂಡ ನಂಬೋಕೆ ರೆಡಿ ಇಲ್ಲ. ಕಾವೇರಿಯವರು ಒಂದು ಟ್ರಂಪ್ ಕಾರ್ಡ್ ಇಟ್ಕೊಂಡಿದ್ದಾರೆ. ಕೀರ್ತಿ ತಾನು ಅನ್ಕೊಂಡಿದ್ದನ್ನ ಸಾಧಿಸೋಕೆ ಏನು ಬೇಕಿದ್ರು ಮಾಡ್ತಾಳೆ, ನನ್ನ ವಿರುದ್ಧ ಸಂಚು ಮಾಡಬೇಕು ಅನ್ನೋ ಕಾರಣಕ್ಕೆ ನನ್ನನ್ನು ಸಿಕ್ಕಾಕಿಸ್ಬೇಕು ಅಂತ ಇಲ್ಲಿ ರೌಡಿಗಳಿಗೆ ದುಡ್ಡು ಕೊಟ್ಟು ಕರ್ಕೊಂಡು ಬಂದಿದ್ದಾರೆ ಅಂತ. ಆದರೆ ಇಲ್ಲಿ ವೈಷ್ಣವ್ಗೆ ಕೀರ್ತಿ ಬದುಕು ಬಂದಿದ್ದಕ್ಕೆ ಖುಷಿ ಪಡಬೇಕು, ನಮ್ಮ ಅಮ್ಮನ ಕಾರಣ ಮಾಡಿ ಹೇಳ್ತಿರೋದಕ್ಕೆ ನೊಂದ್ಕೋಬೇಕು, ಏನು ಮಾಡಬೇಕು ಅಂತ ತೋಚದೆ ದಿಕ್ಕಾಪಾಲಾಗ್ಬಿಟ್ಟಿದ್ದಾನೆ ವೈಷ್ಣವ್. ಆದರೆ ಕೀರ್ತಿ ಮಾತ್ರ ವೈಷ್ಣವ್ನ ನಿನ್ನ ಒಂದು ಮ್ಯಾನಿಪುಲೇಟ್ ಮಾಡ್ತಾರೆ ಕಾವೇರಿ ಆಂಟಿ, ನಿನ್ನ ನನ್ನ ಒಂದು ಮಾಡಬಾರ್ದು ಅಂತ ಅವರು ತುಂಬಾ ಪ್ರಯತ್ನಪಟ್ಟು ನಾನೇ ಮದುವೆ ಮುಗಿಯೋ ಮುರಿಯೋ ಹಾಗೆ ಮಾಡಿದ್ರು. ಜೊತೆಗೆ ಲಕ್ಷ್ಮಿ ನೀನು ಕೂಡ ಖುಷಿಯಾಗಿರೋ ಹಾಗೆ ಇರೋಕೆ ಅವಕಾಶ ಮಾಡಿಕೊಡ್ಲಿಲ್ಲ ಕಾವೇರಿ ಆಂಟಿ. ದಯವಿಟ್ಟು ಬ್ಲೈಂಡ್ಸ್ನ ತೆಗೆದು ಓಪನ್ ಮೈಂಡಿಂದ ನೋಡು ವೈಷ್ಣವ್, ಯಾಕೆ ಬ್ಲೈಂಡ್ ಆಗಿ ಬಿಹೇವ್ ಮಾಡ್ತಾ ಇದೆಯಾ ಅಂತ ಹೇಳ್ತಾಳೆ. ಜೊತೆಗೆ ಅಜ್ಜಿ ಅಂತೂ ನಮ್ಮನೆಗೆ ಬಂದು ನನ್ನ ಮಗಳನ್ನೇ ಕೊಲೆಗಾತೀಯ ಅಂತೀಯ, ನಿನಗೆಷ್ಟಿರಬೇಕು ಧೈರ್ಯ, ಏನಿದೆ ಸಾಕ್ಷಿ ಅಂತದಾಗೆ ಬೆಟ್ಟದ ಮಹಾದೇವಯ್ಯ ಎಂಟ್ರಿ ಕೊಡ್ತಾರೆ. ಏನಪ್ಪ ಇದು, ಕಾವೇರಿನ ಲಾಕ್ ಮಾಡೋಕೆ ಬಣ್ಣ ಕಳ್ಸೋಕೆ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಎಂಟ್ರಿ ಆಗ್ತಾನೆ ಇದೆ. ಬೆಟ್ಟದ ಮೇಲಿನ ಮಹಾದೇವಯ್ಯ ಬರ್ತಿದ್ದಾಗೆ ಕಾವೇರಿಗಿರೋದೇ ಒಂದು ಅಲ್ಲೊಂದು ಟ್ರಂಪ್ ಕಾರ್ಡ್. ಇವನಿಗೆ ಮೊದಲೇ ನನ್ನ ಕಂಡ್ರೆ ಆಗೋದಿಲ್ಲ, ಮೊದಲೇ ನನ್ನ ಮನೇಲಿ ಬಂದು ನನ್ನನ್ನೇ ಕುತ್ತಿಗೆ ಹಿಸ್ಕಿ ಸಾಯಿಸೋಕೆ ನೋಡಿದವನು ಇವನೇನು ಕೀರ್ತಿ ಹೇಳಿದ್ನು ಅಂತ ನನ್ನ ವಿರುದ್ಧ ಸಾಕ್ಷಿ ಹೇಳೋಕೆ ಬಂದಿದ್ದಾನೆ ಅಂತ ಹೇಳಿ ಅದನ್ನು ಕೂಡ ಕ್ಲೀನ್ ಚಿಟ್ ಮಾಡಿಬಿಡ್ತಾರೆ. ಆದರೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಮಾತ್ರ ನಿಜ, ಈ ಹುಡುಗಿನೇ ಚೀರ್ತಾ ಇದ್ದಿದ್ದು, ಇವರನ್ನ ಬೆಟ್ಟದಿಂದ ತಳ್ಳಿದ್ದು ನಿಜ ಅಂತ ಹೇಳ್ತಾರೆ. ಆದರೆ ಕೃಷ್ಣಕಾಂತ್ ಮಾತ್ರ ನನ್ನ ಹೆಂಡತಿ ವಿರುದ್ಧನೇ ಸಾಕ್ಷಿ ಹೇಳ್ತೀಯ ಅಂತ ಹೇಳಿ ಹೊಡೆಯೋಕೆ ಹೋದ್ರೆ ಸುಪ್ರೀತಾ ಬೆಟ್ಟದ ಮೇಲಿನ ಮಹಾದೇವಯ್ಯ ಪರ ಬ್ಯಾಟಿಂಗ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಕೀರ್ತಿಗೂ ಹೊಡೆಯೋಕೆ ಹೋಗ್ತಾರೆ ಕೃಷ್ಣಕಾಂತ್. ಆದರೆ ಕೀರ್ತಿಗೂ ಕೂಡ ತಡೆಯೋದೇ ಸುಪ್ರೀತಾ. ಮಗದೊಮ್ಮೆ ಸುಪ್ರೀತಾ ಕೀರ್ತಿ ಬೆಟ್ಟದ ಮೇಲಿನ ಮಹಾದೇವಯ್ಯ ಪರ ನಿಂತು ಕಾವೇರಿ ವಿರುದ್ಧ ಬ್ಯಾಟಿಂಗ್ ಬೀಸ್ತಿದ್ದಾರೆ. ಏನಿದು, ನೀನು ಕೀರ್ತಿ ಪರ ನಿಂತಿದ್ಯಾ ಅಂದರೆ ಕಾವೇರಿನ ನೀನು ಬ್ಲೇಮ್ ಮಾಡ್ತಿದ್ಯಾ ಅಂತ ಕೃಷ್ಣಕಾಂತ್ ಕೇಳಿದಕ್ಕೆ, ಹೌದು ಅಣ್ಣ, ಇಷ್ಟು ದಿನ ನಿನ್ನ ಕಣ್ಣು ತೆರೆದಿರಲಿಲ್ಲ, ಆದರೆ ಇವತ್ತು ಎಲ್ಲ ಸಾಕ್ಷಿ ಕೂಡ ಕಾವೇರಿ ಅದಕ್ಕೆ ವಿರುದ್ಧವಾಗೇ ಇದೆ, ನನಗೂ ಕೂಡ ಅದೇ ಬೇಕಿತ್ತು. ಅವತ್ತು ಕೀರ್ತಿಗೆ ನೀನು ಹೊಡೆದಾಗ ನಾನು ನಿನ್ನ ಪರ ಇದ್ದೆ, ಆದರೆ ಇವತ್ತು ಖಂಡಿತವಾಗ್ಲೂ ನಾನು ನಿನ್ನ ಪರ ನಿಲ್ಲುವುದಿಲ್ಲ. ಕೀರ್ತಿ ಬಂದಿರುವುದೇ ಕಾವೇರಿ ಅದಕ್ಕೆ ಮುಖವಾಡ ಕಳ್ಚಿಡೋಕೆ, ಅವಳು ಕಳ್ಚಿಡಬೇಕು, ನಾನು ಅವಳ ಪರನೇ ನಿಲ್ಲೋದು ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದರೆ ಇಲ್ಲಿ ಕೀರ್ತಿ ಭಯಪಟ್ಟು ಹೋಗ್ಬಿಡ್ತಾಳೆ. ಓ ಮೈ ಗಾಡ್, ಕೀರ್ತಿ ಎಂಥ ಸಮಯಕ್ಕೂ ಕೂಡ ಹಿಗ್ದವಳಲ್ಲ, ಜಗ್ದವಳಲ್ಲ, ಬಗ್ದವಳಲ್ಲ. ಆದರೆ ಏನಪ್ಪಾ ಇದು, ಒಮ್ಮೆಲೆ ಕೃಷ್ಣಕಾಂತ್ ಕೈ ಎತ್ತದಾಗಿ ಕೀರ್ತಿ ಹೆದರಿ ಓಡಿದ್ಯಾಕೆ? ಹಾಗಿದ್ರೆ ಕೀರ್ತಿ ಇನ್ನೂ ಕೂಡ ಮಾನಸಿಕವಾಗಿ ದುರ್ಬಲಳಾಗೇ ಇದ್ದಾಳ. ದುರ್ಬಲಳಾಗಿದ್ರೆ ಖಂಡಿತ ಇದುವಲ್ವನ್ನ ಇಷ್ಟು ಕ್ಲಿಯರ್ ಆಗಿ ಹೇಗೂ ಹೇಳುವುದಕ್ಕೆ ಹೇಗೆ ಸಾಧ್ಯ ಅಂತ ಅನ್ಕೊಂಡ್ರೆ ನಿಜವಾಗ್ಲೂ ಇಲ್ಲಿ ಬಂದಿರೋದು ಕೀರ್ತಿನೇ ಅಲ್ಲ, ಅದು ಕೀರ್ತಿಯ ರೂಪವನ್ನ ಹೊಂದಿರತಕ್ಕಂಥ ಮತ್ತಿನ್ಯಾರೋ ಹುಡುಗಿ ಅನ್ನುವುದು ಖಚಿತವಾಗ್ತದೆ. ಇಲ್ಲಿ ಆಶ್ರಮದಲ್ಲಿ ಆ ಒಂದು ಕರಾಳ ರಾತ್ರಿ ಕೀರ್ತಿ ಲಕ್ಷ್ಮಿನ ಕಾಪಾಡ್ತಾಳೆ, ಆದರೆ ಅದು ಕೀರ್ತಿ ಆಗಿರೋದಿಲ್ಲ. ಆದರೆ ಇಲ್ಲಿ ಕಾವೇರಿಯ ಬಂಡವಾಳನ ಕಳ್ಚಿಟ್ಟು ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಯೋಚನೆ ಮಾಡಿದ ಲಕ್ಷ್ಮಿಗೆ ಸುಪ್ರೀತಾ ಸಾಥ್ ಕೊಡ್ತಾರೆ. ಇಲ್ಲಿ ಕೀರ್ತಿಗೆ ತುಂಬ ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಅದೇ ರೀತಿ ಕೀರ್ತಿ ಬಂದು ಇಲ್ಲಿ ಮಾತನಾಡ್ತಾಳೆ. ಅದೇ ಕಾರಣಕ್ಕೆ ಕೀರ್ತಿ ಹೋದಾಗಲೂ ಧೈರ್ಯ ಹೇಳಿ ಕರ್ಕೊಂಡು ಬರುವುದು ಸುಪ್ರೀತಾನೆ. ಜೊತೆಗೆ ಇಲ್ಲಿ ಕಾವೇರಿಯವರಂತೂ ಯಾವ ಕ್ಯಾಮ್ರಾ ಏನು ಎಲ್ಲ ಕೂಡ ಸುಳ್ಳು, ಅದರಲ್ಲಿ ಏನಿದೆ ಅಂತ ವಾದ ಮಾಡ್ತಾ ಇದ್ದಾರೆ. ಈ ಕಡೆ ಬೆಟ್ಟದ ಮೇಲಿನ ಮಹದೇವಯ್ಯ ಬಂದಿದೆ, ಇಲ್ಲ ಇವಳೇ ಸಾಯಿಸಿದ್ದು ಅಂತ ಹೇಳಿ ಮಗದೊಮ್ಮೆ ಕುತ್ತಿಗೆ ಹೆಸಕಿದ್ರೆ ಅವರನ್ನ ಕರ್ಕೊಂಡು ಹೊರಗಡೆ ಕರ್ಕೊಂಡು ಹೋಗು ಗಂಗಾ, ಅವ್ರಿಗೆ ಸ್ವಲ್ಪ ಕುಡಿಯೋಕೆ ತಿನ್ನೋಕೆ ಕೊಡು ಅಂತ ಕಳಿಸ್ಕೊಡ್ತಾರೆ ಸುಪ್ರೀತಾ. ಅತ್ತ ಸುಪ್ರೀತಾ ಕಳಿಸ್ಕೊಟ್ಮೇಲೆ ವೈಷ್ಣವ್ ಹತ್ರ ಬಂದಿದೆ, ನೋಡು ವೈಷ್ಣವ್, ಲಕ್ಷ್ಮಿ ಎಷ್ಟು ಹೋರಾಟ ಮಾಡಿದ್ಲು ಕೀರ್ತಿಗೋಸ್ಕರ ನ್ಯಾಯ ಕೊಡಿಸ್ಬೇಕು ಅಂತ. ಆದರೆ ಕೀರ್ತಿ ನಮ್ಮ ಮುಂದೆ ಇದ್ದಾಳೆ, ಆದರೆ ಲಕ್ಷ್ಮಿ ನಮ್ಮ ಜೊತೆ ಇಲ್ಲ. ಆದರೆ ಕೀರ್ತಿಗೋಸ್ಕರ ಅವ್ಳು ಎಷ್ಟು ಕಷ್ಟಪಟ್ಲು ಗೊತ್ತಾ? ದಯವಿಟ್ಟು ಓಪನ್ ಮೈಂಡಿಂದ ನೋಡು ವೈಷ್ಣವ್, ನೀನು ಯಾಕೆ ಹಳೆ ಕಾಲದಲ್ಲೂ ಈ ಒಂದು ವ್ಯಾಮೋಹ ಪ್ರೀತಿನೇ ಅವರು ದ್ರೋಹ ಹೋಗಿ ಮೋಸ ಹೋಗೋ ಹಾಗೆ ಮಾಡಿದ್ದು, ಅದೇ ರೀತಿ ನೀನು ಆಗಬೇಡ, ದಯವಿಟ್ಟು ತೆರೆದ ಕಣ್ಣಿಂದ ನೋಡು. ಒಂದು ಆನೆ ಚಿಕ್ಕದ್ರಲ್ಲಿ ಅದಕ್ಕೆ ಒಂದು ಎಲ್ಲೂ ಹೋಗಬಾರ್ದು ಅಂತ ಒಂದು ಕಬ್ಬಿಣದ ಸಲಾಕೆಯಿಂದ ಕಟ್ತಾರೆ, ಆದರೆ ದೊಡ್ಡದಾದ್ಮೇಲೆ ಆನೆಗೆ ಅದನ್ನು ಬಿಡಿಸ್ಕೊಳ್ಳೋ ತಾಕತ್ತಿಲ್ವ? ಆದರೆ ಯಾಕೆ ಅದು ಆದರೂ ಕೂಡ ಬಿಡಿಸ್ಕೊಂಡು ಹೋಗೋದಿಲ್ಲ ಅಂದರೆ ಅದು ಚಿಕ್ಕದ್ರಿಂದ ಅನ್ಕೊಂಡ್ಬಿಟ್ಟಿರತ್ತೆ, ಅದು ನನ್ನನ್ನು ಬಿಡಿಸ್ಕೊಂಡು ಹೋಗೋಕ್ಕಾಗಲ್ಲ ಇದರಿಂದ, ನನ್ನನ್ನು ತಾನು ತನ್ನನ್ನು ತಾನು ಅಂತ. ಹಾಗಾಗಿ ಈಗಲೂ ಕೂಡ ಹಾಗೆ ಭ್ರಮೆಯಲ್ಲಿ ಬದುಕ್ತಾ ಇರತ್ತೆ. ಹಾಗೆ ನೀನು ಕೂಡ ವೈಷ್ಣವ್ ಚಿಕ್ಕದ್ರಿಂದ ನಿಮ್ಮಮ್ಮ ಹೇಳಿದ್ದನ್ನೇ ನಂಬ್ಕೊಂಡು ಅವ್ರು ಹೇಳ್ದಾಗೆ ಮಾಡ್ಕೊಂಡು ಬಂದೆ. ಆದರೆ ಇವತ್ತು ನಿಮ್ಮಮ್ಮ ಏನೆಲ್ಲ ಮಾಡ್ತಿದ್ದಾರೆ ಅನ್ನೋದನ್ನ ತೆರೆದ ಕಣ್ಣಿಂದ ನೋಡಿದ್ರೆ ಗೊತ್ತಾಗುತ್ತೆ. ಆದರೂ ಕೂಡ ನೀನು ಅದ್ರ ಬಗ್ಗೆ ಯೋಚನೆನೇ ಮಾಡಿದೆ, ನೀನು ಕಣ್ಣಿಗೆ ಪರದೆ ಹಾಕೊಂಡು ನೋಡ್ತಾ ಇದೆಯಾ, ಶೀಲ್ಡ್ ಹಾಕೊಂಡು. ದಯವಿಟ್ಟು ಲಾಜಿಕ್ ಆಗಿ ಯೋಚನೆ ಮಾಡು ವೈಷ್ಣು. ನಿಜ ಹೇಳಬೇಕು ಅಂದರೆ ಲಕ್ಷ್ಮಿ ಇದನ್ನು ನಮಗೆ ಎಷ್ಟು ಬಾರಿ ಹೇಳೋ ಪ್ರಯತ್ನ ಮಾಡಿದ್ಲು, ಆದರೆ ನಾವು ಯಾರೂ ಕೂಡ ಇದನ್ನು ನಂಬಲಿಲ್ಲ. ಆದರೆ ಇವತ್ತು ಕೀರ್ತಿ ಮತ್ತು ಬೆಟ್ಟದ ಮೇಲಿನ ಮಹಾದೇವಯ್ಯ ಹೇಳ್ತಿರೋದು ಅದೇ ಕ್ಯಾಮ್ರಾ ವಿಷಯ ತಾನೆ. ಅವಳು ಏನಾವತ್ತು ನಮ್ಮ ಹತ್ರ ಹೇಳಿದ್ಲು ಹೇಳು, ಕಾವೇರಿ ಅತ್ತಿಗೆ ಮತ್ತೆ ಕಾವೇರಿ ಅತ್ತೆ ಮತ್ತು ಕೀರ್ತಿಯ ವಿಡಿಯೋದಲ್ಲಿದ್ದರು ಕೀರ್ತಿ ಎಲ್ಲೂ ಕೂಡ ಓಡೋಗಿಲ್ಲ ಅಂತ ಹೇಳಿದ್ಲಲ್ವ.
ಅಂದಮೇಲೆ ಇವರು ಅದನ್ನೇ ಹೇಳ್ತಿದ್ದಾರಲ್ವಾ, ಇದು ಹೇಗೆ ಗೊತ್ತಿತ್ತು ಲಕ್ಷ್ಮಿಗೆ ಅಂತ ಪ್ರಶ್ನೆ ಮಾಡ್ತಾರೆ ಸುಪ್ರೀತಾ. ದಯವಿಟ್ಟು ವೈಷ್ಣವ್, ಲಕ್ಷ್ಮಿ ನಮಗೂ ಈ ವಿಷಯ ತಿಳಿಸೋ ತುಂಬ ಪ್ರಯತ್ನ ಮಾಡಿದ್ಲು, ಈಗಲಾದರೂ ಹೋಗಿ ಲಕ್ಷ್ಮಿಗೋಸ್ಕರ ನಿಮ್ಮಮ್ಮನ ಪ್ರಶ್ನೆ ಮಾಡು ಅಂತಾರೆ. ದಯವಿಟ್ಟು ಬರಬೇಡ ಪುಟ್ಟ, ನನ್ನನ್ನು ಪ್ರಶ್ನೆ ಮಾಡಬೇಡ ಅಂತ ಹೇಳಿ ಕಾವೇರಿ ಅನ್ಕೋತಿದ್ದಾರೆ. ಆ ಕ್ಯಾಮ್ರಾನ ಇವಳು ಎಲ್ಲ ಕೂಡ ಸ್ಕೆಚ್ ಮಾಡ್ಕೊಂಡಿದ್ದೆ ಇಷ್ಟು ದಿನ, ಅವಳು ಯಾರಿಗೂ ಕಾಣ್ದಾಗಿದ್ದಿದ್ದೆ ನನ್ನ ವಿರುದ್ಧ ಸಂಚು ಮಾಡೋದಕ್ಕೆ ಕೀರ್ತಿ ಅಂತ ಕಾವೇರಿ ಇನ್ನಿಲ್ಲದ ಮೊಂಡುವಾದನ ವಾದ ಮಾಡ್ತಿದ್ರೆ ವೈಷ್ಣವ್ ಬಂದಿದ್ದೆ. ಅಮ್ಮ ದಯವಿಟ್ಟು ನಿಜ ಒಪ್ಕೊಂಬಿಡು, ನಿಜವಾಗ್ಲೂ ಕೀರ್ತಿ ಹೇಳೋದು ಯಾವುದಾದ್ರೂ ಒಂದು ವಿಷಯ ನಿಜ ಇದೆಯಾ ಅಂತ. ಆದರೆ ಇಲ್ಲ ಪುಟ್ಟ, ನಾನು ಏನೇ ಮಾಡಿದ್ರು ನೀನು ಒಳ್ಳೇದಕ್ಕೋಸ್ಕರ ಅಲ್ವಾ ಅಂತಾನೆ ಇಲ್ಲಿ ಕಾವೇರಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ವೈಷ್ಣವ್ ಮಾತ್ರ ಕುಸ್ತೋಗಿ ಮಂಡಿಯೋರಿ ಪ್ರಶ್ನೆ ಮಾಡ್ತಿದ್ದಾನೆ. ದಯವಿಟ್ಟು ಅಮ್ಮ ಏನಾದರೂ ಇದ್ರೆ ಒಪ್ಕೊ, ನಿನ್ನ ಕೈ ಮುಗ್ದು ಮಂಡಿಯೋರಿ ಕೇಳ್ಕೊತಿದ್ದೀನಿ ಅಂತ. ಇಲ್ಲ ಪುಟ್ಟ ಅಂತಾನೆ ಬರೋದು ಕಾವೇರಿಯಿಂದ ಉತ್ತರ. ಆದರೆ ಇಲ್ಲಿ ಕೀರ್ತಿ ಮಾತ್ರ ಸೂಪರ್ ವೈಷ್ಣವ್ ವೈಷ್ಣವ್ ನೀನು ಹೇಗೆ ನಂಬ್ತಾ ಇದೆಯಾ ನಿಮ್ಮ ಅಮ್ಮನ ಮಾತನ್ನ, ಹೇಗೆ ನಿಮ್ಮ ಅಮ್ಮನ ಬಂದು ಪ್ರಶ್ನೆ ಮಾಡ್ತಾ ಇದೆಯಾ ನೀನು? ಯಾರಾದರೂ ಕೊಲೆಗಾರರು ಕಳ್ಳರು, ನಾನು ಕಳ್ಳರು, ನಾನು ಕೊಲೆ ಮಾಡಿದ್ದೀನಿ ಅಂತ ಒಪ್ಕೋತಾರ? ಕಾವೇರಿ ಆಂಟಿನೂ ಹಾಗೇನೆ. ಕಾವೇರಿ ಆಂಟಿ ಯಾವುದೇ ಜಾಯಮಾನಕ್ಕೂ ಕೂಡ ಬದಲಾಗೋದೇ ಇಲ್ಲ. ಕಾವೇರಿ ಆಂಟಿ ಬದಲಾಗೋಕೆ ಹೇಗೆ ಸಾಧ್ಯ? ನನ್ನ ನಿನ್ನ ದೂರ ಮಾಡಿದ್ದಾಯ್ತು, ರಾವಣ ದಹನದ ಜೊತೆ ಲಕ್ಷ್ಮಿನೂ ಕೂಡ ದಹಿಸ್ಬಿಟ್ರ ಆಂಟಿ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಎಲ್ರಿಗೂ ಶಾಕ್ ಆದರೆ ಆ ಕಡೆ ಗಂಗಕ್ಕಂಗೆ ಶಾಕ್ ಆಗುತ್ತಾ. Because ಬೆಟ್ಟದ ಮೇಲಿನ ಮಹಾದೇವಯ್ಯ ಅವ್ರನ್ನ ಯಾರು ನಿಮ್ಮನ್ನ ಕರ್ಕೊಂಡು ಬಂದಿದ್ದು ಏನು ಅಂದಾಗ ಲಕ್ಷ್ಮಿ ಅನ್ಬಿಡ್ತಾರೆ. ಲಕ್ಷ್ಮಿ ಅಂದ ತಕ್ಷಣ ಶಾಕ್ ಆಗುತ್ತಾ. ಸುಪ್ರೀತ್ ಅವರು ಕೀರ್ತಿನೋ ಅನ್ನೋ ಪ್ರಶ್ನೆ ಗಂಗಕ್ಕನಿಂದ ಬರುತ್ತೆ. ಆಗ ಬೆಟ್ಟದ ಮೇಲಿನ ಮಹಾದೇವಯ್ಯ ತುಂಬ ಬುದ್ಧಿವಂತರು. ಸುಪ್ರೀತಾ ಕೀರ್ತಿ ನಿನ್ನ ಹೆಸರೇನು ಅಂದ ತಕ್ಷಣ ಗಂಗಕ್ಕ ಅಂದಾಗ ನೀನೇ ನನ್ನ ಕರ್ಕೊಂಡು ಬಂದಿದ್ದು ಅಂತ ಹೇಳಿ ಹಾಗೆ ಅದನ್ನು ಉಲ್ಟಾ ಮಾಡ್ತಾರೆ. ಬಿಟ್ಟರೆ ನಾನೇ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ ಅಂತ ಗಂಗಕ್ಕ ಹೆದರ್ಕೋತಾರೆ. ತದನಂತರ ಡೋರ್ ಯಾರೋ ನಾಕ್ ಮಾಡ್ತಾರೆ. ಓಪನ್ ಮಾಡಿದ್ರೆ ಪೊಲೀಸ್ ಅವರ ಎಂಟ್ರಿ ಆಗಿದೆ. ಈ ಕಡೆ ಗಂಗಾಕಾಂತು, ವೈಷ್ಣವಣ್ಣ, ಸುಪ್ರೀತಾ ಮೇಡಮ್, ಕಾವೇರಮ್ಮ ಬನ್ನಿ ಇಲ್ಲಿ ಯಾರು ಬಂದಿದ್ದಾರೆ ನೋಡಿ ಅಂತದ್ದಾಗೆ ಬಂದು ನೋಡಿದ್ರೆ ಪೊಲೀಸವರು ಯಾರು ಇವ್ರನ್ನ ಕರೆಸಿದ್ದು ಅಂತಿದ್ದಾಗೆ ಈ ಕಡೆ ಕೀರ್ತಿ ನಾನೇ ಕರೆಸಿದ್ದು, ನನ್ನ ಮೇಲೆ ಮರ್ಡರ್ ಅಟ್ಯಾಕ್ ಮಾಡಿದ್ರಲ್ವ ಕಾವೇರಿ ಆಂಟಿ, ಅದಕ್ಕೋಸ್ಕರ ಅವ್ರು ಎಂದೂ ಕೂಡ ಬದಲಾಗೋರಲ್ಲ, ಬಿಟ್ಟರೆ ಇನ್ನೂ ಕೂಡ ಅಷ್ಟು ಮಾಡ್ತಾರೆ, ಇವರೇ ಕಾವೇರಿ, ಇವರನ್ನೇ ಅರೆಸ್ಟ್ ಮಾಡಬೇಕಾಗಿರೋದು ನೀವು ಅಂತ ಕೀರ್ತಿ ಹೇಳ್ತಿದ್ದಾಳೆ. ಈ ಕಡೆ ಏನು ನೀನು ನಮ್ಮನೇಲಿ ಹಾಡ್ಕೊಂಡು ಬೆಳೆದದ್ದು ಹುಡುಗಿ ಅಂತ ಬಿಟ್ಟರೆ ನನ್ನ ಮಗಳನ್ನೇ ಕೊಲೆಗಾತಿ ಅಂತ ಅರೆಸ್ಟ್ ಮಾಡಿಸ್ತಿದ್ಯಾ ನೀನು ಅಂತ ಅಜ್ಜಿ ಹೇಳ್ತಿದ್ದಾರೆ. ಈ ಕಡೆ ಕೃಷ್ಣಕಾಂತ್ ಅವರಂತೂ ಈ ಕಡೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಏನಿದು ಸಣ್ಣ ವಿಷಯಕ್ಕೆ ಇದೆಲ್ಲ ಬೇಕಿತ್ತ ಕೀರ್ತಿ ಅಂದಾಗ ಸಣ್ಣ ವಿಷಯನ ಅಂಕಲ್, ಕಾವೇರಿ ಆಂಟಿಗೆ ರಕ್ತ ರುಚಿ ಹತ್ಬಿಟ್ಟದ, ಅವ್ರು ಎಂದೂ ಕೂಡ ಬದಲಾಗೋದಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾಳೆ ಕೀರ್ತಿ. ಈ ಕಡೆ ಪೊಲೀಸ್ ಅವ್ರಿಗೂ ಕೂಡ ನಮ್ಮದು ರೆಸ್ಪೆಕ್ಟೆಡ್ ಫ್ಯಾಮಿಲಿ, ದಯವಿಟ್ಟು ಇಲ್ಲಿಂದ ಹೋಗಿ, ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂದಾಗ ನಾವು ಸುಮ್ಮನೆ ಬಂದಿಲ್ಲ ಊಟ ಮಾಡೋದಕ್ಕೆ, ಅಕ್ಯೂಸ್ನ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದೇವೆ, ಕಾವೇರಿ ಅವ್ರನ್ನ ಅರೆಸ್ಟ್ ಮಾಡ್ತಾ ಇದೀವಿ ಅಂದ ತಕ್ಷಣ ಈ ಕಡೆ ಕಾವೇರಿ ನಡುಗೋಕೆ ಶುರು ಮಾಡಿಬಿಡ್ತಾರೆ. ಇಲ್ಲಿ ಮನೆಯವರು ಎಲ್ರಿಗೂ ಕೂಡ ಕಾವೇರಿನ ಅರೆಸ್ಟ್ ಮಾಡೋಕೆ ಪೊಲೀಸ್ ಅವರು ಬಂದಿದ್ದು ಒಂದು ಶಾಕ್ ಆದ್ರೆ ಮಗದೊಂದು ಶಾಕ್ ಆಗ್ತದ. Because Lakshmi entry ಕೊಡ್ತದಾಳೆ, ಲಕ್ಷ್ಮಿಯ ಅದ್ದೂರಿ ಎಂಟ್ರಿ ಆಗ್ತದ. ಈ ಕಡೆ ತಾನು ಚಾಲೆಂಜ್ನಲ್ಲಿ ಗೆಲ್ಲುವುದ್ರ ಮುಖಾಂತರ ಕಾವೇರಿ ಆಟಕ್ಕೆ ಕ್ಲೈಮ್ಯಾಕ್ಸ್ ಕೊಡೋಕೆ ಅದ್ದೂರಿಯಾಗಿ ಭರಾಟೆ ಎಂಟ್ರಿನ ಕೊಟ್ಟೆ ಬಿಟ್ಲು ಲಕ್ಷ್ಮಿ ಅಂತ ಹೇಳ್ಬೋದು. ಈ ಕಡೆ ಕೀರ್ತಿ ಬಂದ್ಲು, ಈ ಕಡೆ ಲಕ್ಷ್ಮಿ ಬಂದ್ಲು, ಕಾವೇರಿ ನಿದ್ದೆಗೆಡಿಸ್ತು, ಕಾವೇರಿ ಜೈಲು ಹಕ್ಕಿ ಆಗ್ತಿದ್ದಾರೆ.
ಫೈನಲಿ ಇಲ್ಲಿ ಲಕ್ಷ್ಮಿಯ ಎಂಟ್ರಿಯ ಜೊತೆಗೆ ಕಾವೇರಿ ಕತೆಗೆ ಫುಲ್ ಸ್ಟಾಪ್ ಬೀಳೋ ಸಮಯ ಬಂದದ. ಹಾಗಿದ್ರೆ ಕಾವೇರಿ ಅಂತ್ಯವಾಗೋದ್ರ ಜೊತೆಗೆ ಮನೆಯಿಂದ ಕಾವೇರಿ ಔಟ್ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗತ್ತೆ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ಇಚ್ಚು ಮಾಡೋದನ್ನು ಮರಿಬೇಡಿ.